Hi hello welcome to my channel. Aase serial ಇವತ್ತಿನ ಸಂಚಿಕೆ ಏನಾಯಿತು ಅಂತ ಬನ್ನಿ ನೋಡೋಣ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಆಸೆ ಸೀರಿಯಲ್ ಧಾರಾವಾಹಿಯಲ್ಲಿ ಮನೋಜು ಮಲ್ಕೊಂತಿರ್ತಾನೆ. ರೋಹಿಣಿ ಮಜ ಮನೋಜ್ ಮನೋಜ್ ಎದ್ದೋಳು, ಲೇಟ್ ಆಗುತ್ತೆ, ಟೈಮ್ ಆಗಿದೆ, ಎದ್ದೋಳು ಅಂತ ಎಬ್ಬಿಸ್ತಾ ಇರ್ತಾಳೆ ರೋಹಿಣಿ. ಆಗ ಶಾಂತಿ ಬರ್ತಾಳೆ. ಶಾಂತಿ ಬಂದ್ಮೇಲೆ ಎಬ್ಬಿಸಿ, ಇವಳು ಇನ್ನೂ ನಿನ್ನೆ ಓಪನ್ ಮಾಡಿದ್ದಾನೆ, ಇವತ್ತು ಹಾಗೆ ಮಕ್ಕಂಡ್ರೆ ಬಿ ಅಂಗಡಿ ಬಂದವರೆಲ್ಲ ಹಿಂದಕ್ಕೆ ಹೋಗ್ಬಿಡ್ತಾರೆ, ಎಬ್ಸು ಅಂತ ಹೇಳ್ತಾ ಇರ್ತಾಳೆ. ಎಬ್ಸ್ತಾ ಇದ್ದೀನಿ ಅತ್ತೆ, ಎದ್ದೇಳ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ. ಆಗ ಶಾಂತಿ ಮನೋಜ್ ಮನೋಜ್ ಎದ್ದೇಳು ಎದ್ದೇಳು ಅಂತ ಹೇಳ್ತಾ ಇರ್ತಾನೆ. ಎದ್ದೇಳು, ಇನ್ನು ನಿನ್ನೆ ಓಪನ್ ಮಾಡಿದ್ದೀಯ, ಎದ್ದೇಳು, ಇವತ್ತು ಹಾಗೆ ಮಲ್ಕೊಂಡ್ರೆ ಈಗ ಲೇಟ್ ಆಗುತ್ತೆ, ಜಲ್ದಿ ಹೋಗ್ಬೇಕು ನೀನು ಅಂತ ಹೇಳ್ತಾ ಇರ್ತಾನೆ. ಆಯಿತು, ಏನು ನೀನು ಹುಡುಕ್ತಾ ಇದೀಯಾ, ಏನು ಮಾಡ್ತಾ ಇದೀಯ ಇಲ್ಲಿ ಅಂತ, ರೆಡಿಯಾಗಿ ಹೋಗು ನೀನು ಅಂತ ಹೇಳ್ತಾ ಇರ್ತಾಳೆ ಶಾಂತಿ ರೋಹಿಣಿಗೆ. ಆಯ್ತತೆ, ನಾನು ರೆಡಿ ಆಗ್ತಾ ಇದ್ದೀನಿ. ಅವ ಏನು ಬ್ಯಾಗಲ್ಲಿ ಹುಡುಕ್ತಾ ಇದೆಯಲ್ಲ ಅಂತ, ಏನಿಲ್ಲ, ಮೇಕಪ್ ಮೇಕಪ್ ಬಾಕ್ಸಲ್ಲಿ ಮೇಕಪ್ ಮಾರ್ಕೋ ಒಂದು ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಶಾಂತಿ ಕಿಚನ್ ರೂಮ್ನಾಗ ಹೋಗಿ ಆಗ ಮೀನನ್ನ ಕೇ ಹೇಳ್ತಾ ಇರ್ತಾಳೆ, ಏ ಆಯ್ತು, ಒಂದು ಅಡುಗೆ ಮಾಡು, ನಾನು ಹೇಳಿದ್ದು ಅಡುಗೆ ಎಲ್ಲ ಮಾಡು ನೀನು ಅಂತ ಹೇಳ್ತಾ ಇರ್ತಾಳೆ. ಆಯ್ತತ್ತೆ, ಏನು ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಪಲಾವ್ ಮಾಡು, ಅದರ ಜೊತೆಗೆ ಇದು ಮೊಸರು ಬಜ್ಜಿ ಮಾಡು, ಆಮೇಲೆ ಅದೆಲ್ಲ ಆದಮೇಲೆ ಮತ್ತೆ ಸ್ವೀಟ್ ಏನೇನು ಮಾಡು ಅಂತ ಹೇಳ್ತಾ ಇರ್ತಾಳೆ. ವೆಜಿಟೇಬಲ್ ಬಿರಿಯಾನಿ ಮಾಡು, ಆಮೇಲೆ ಇದು ಇದಕ್ಕೆ ಕರ್ರಿ ಪಚ್ಚಡಿ ಮಾಡು ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಹೇಳಿದ ಮೇಲೆ ಮೀನಾ ಯಾಕತ್ತೆ ಯಾರಾದರೂ ಬರ್ತಾರಾ ಬೀಗರು ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಅವ್ರು ಯಾರೂ ಬರೋಕ್ಕಲ್ಲ, ರೋಹಿಣಿ ಮನೋಜ್ ಇದು ಶೋರೂಮ್ಗೆ ಹೋಗ್ತಾರಲ್ವ, ಅವ್ರಿಗೆ ಬಾಕ್ಸ್ ಕಟ್ಟಿ ಕಳಿಸ್ಬೇಕಲ್ವ, ಅದಕ್ಕೆ ನೀನೆಲ್ಲ ಅಡುಗೆ ಮಾಡಿ ಬಾಕ್ಸ್ ಕಟ್ಬಿಡು, ಅವ್ರು ತಗೊಂಡೋಗ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನ ಮೀನಾ ಸಿಟ್ಟು ಮಾಡಿಕೊಂಡು, ನೋಡತ್ತೆ ನೀನು ನಿನಗೇನು ಬೇಕಿದ್ರೂ ಹೇಳು ಮಾಡಿಕೊಡ್ತೀನಿ, ಆಗ ಮನೆಯೆಲ್ಲರೂ ಸೇರ್ಕೊಂಡು ಹೇಳು ಒಂದು ಅಡುಗೆ ಮಾಡ್ತೀನಿ, ಆಗ ಏನೇನೋ ಮಾಡ್ತೀನಿ ನೀವು ಹೇಳಿದಷ್ಟು. ಆದರೆ ರೋಹಿಣಿ ಮನೋಜ್ಗೆ ಏನನ್ನ ಬಾಕ್ಸ್ ಕಳಿಸ್ಬೇಕಂತ ನನಗೆ ಹೇಳಿದ್ರೆ ನಾವು ಮಾಡೋದೇ ಇಲ್ಲ, ನನ್ನ ಗಂಡ ಮಾಡಬೇಡ ಅಂತ ಹೇಳಿದ್ದಾನೆ, ನಾನು ಮಾಡೋದೇ ಇಲ್ಲ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಏ ಏನೇ ಏನು ಮಾತಾಡ್ತಾ ಇದೀಯ ನೀನು, ಅತ್ತೆಗೆ ಎದುರು ಮಾತಾಡ್ತಾ ಇದೀಯ ನೀನು ಅಂತ ಹೇಳ್ತಾ ಇರ್ತಾಳೆ. ಹೌದತ್ತೆ, ನಾನು ಹೇಳೋದೇ ಕರೆಕ್ಟು, ನಾನು ರೋಹಿಣಿ ಮನೋಜಿಗೆ ಏನು ಮಾಡಿಕೊಡಕ್ಕಲ್ಲ, ಆಗ ಇನ್ನು ಶೋರೂಮ್ ಅಂದರೂ ಇನ್ನೂ ಏನು ಮಾಡಿಕೊಡಕ್ಕಲ್ಲ, ಇನ್ನು ಮಾವನಿಗಾದರೂ ಇನ್ನು ಮನೆಗಾದರೂ ಯಾರಿಗಾದ್ರೂ ಇನ್ನು ಮಾಡಿಕೊಡು ಅಂತೇಳು, ನಾನು ಮಾಡಿಕೊಡ್ತೀನಿ, ಅವ್ರಿಗಂತೂ ನಾನು ಮಾಡೋದೇ ಇಲ್ಲ, ಅವ್ರು ಬೇಕಿದ್ದರೆ ಮಾಡ್ಕೊಂಡು ತಗೊಂಡೋಗಲಿ, ಇಲ್ಲಾಂದರೆ ನೀನು ಬೇಕಿದ್ರೆ ನೀನು ತಗೊಂಡೋಗು ಶೋರೂಮಿಗೆ ಅಂತ ಹೇಳ್ತಾ ಇರ್ತಾಳೆ. ಏನೇ ಏನು ಅತ್ತನಿಗೆ ಎದುರು ಮ ಎದುರು ಕ್ವಶನ್ ಹೇಳ್ತಾ ಇದೀಯ ನೀನು, ನನಗೆ ಮ ಎದುರು ಮಾತಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಓಹೋ ನನಗೆ ಗೊತ್ತು, ನೀನು ಯಾಕೆ ಹೀಗೆ ಮಾತಾಡ್ತಾ ಇದೀಯೋ, ರಾತ್ರಿ ಬೆಡ್ರೂಮಲ್ಲಿ ಮಕ್ಕಂಬಕ್ಕ ಹೋಗಂತ ಹೇಳಿಲ್ವಲ್ಲ, ಅದಕ್ಕೆ ನೀನು ಈಗೆಲ್ಲ ಮಾತಾಡ್ತಾ ಇದೀಯಾ, ನೀವು ಹೋಗಿ ಅಲ್ಲಿ ಮಕ್ಕಂಡಿದ್ರೆ ಚೆನ್ನಾಗಿತ್ತು, ಅವ್ರು ಹೊರಗೆ ಬರ ಮಕ್ಕಂಡಿದ್ರೆ ಚೆನ್ನಾಗಿತ್ತು ಅಲ್ಲ ಅಂತ, ನಿನಗೆ ಚೆನ್ನಾಗಿತ್ತಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದೇ ನಿನಗೆ ಇದೆಲ್ಲ ಮಾತಾಡೋಕ್ಕೆ ನಿನಗೆ ನಾಚಿಕೆ ಇರಬೇಕು ನಿನಗೆ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಹಾಂ ಹೌದು ಕಣೆ, ನೀನು ಅದಕ್ಕೆ ಅಲ್ಲ ಸಿಟ್ಟಾಗಿರೋದು ಅಂತ ಹೇಳ್ತಾ ಇರ್ತಾಳೆ. ಒಂದು ದಿವಸ ಮಕ್ಕಂಡ್ರೆ ಏನಾಗುತ್ತೆ ಬಿಡೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಅತ್ತೆ ಸಾಕು ಬಾಯಿ ಮುಚ್ಚಿ ನೀವು ಅಂತ ಅಲ್ಲಿ ಅಡುಗೆ ರೂಮಲ್ಲಿರೋ ಸಾಮಾನು ಬಿಸಾಕ್ತಾ ಇರ್ತಾಳೆ. ಬಿಸಾಕಿದ ಮೇಲೂ ಹಾಗೆ ಎಲ್ಲರೂ ಬರ್ತಾರೆ. ಬಂದಮೇಲೆ ಏನು ಏನು ಯಾಕೆ ಈ ಮ ಜಗಳ ಅಂತ ಕೇಳ್ತಾ ಇರ್ತಾಳೆ. ಏನಿಲ್ಲ ರೀ, ಅವ್ರಿಗೆ ರೋಹಿಣಿಗೆ ಮನೋಜ್ಗೆ ಅಡುಗೆ ಮಾಡು ಅಂತ ಹೇಳಿದ್ದೀನಿ. ಹಾಗೆ ಇವಳು ನೋಡಿ ಹೇಗೆ ಮಾತಾಡ್ತಿದ್ದಾಳೆ ನೋಡಿರಿ, ನನಗೆ ಎದುರು ಮಾತಾಡ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಹೌದು, ಮತ್ತೆ ಯಾರು ಬೇಕಿದ್ದರೂ ಅವ್ರು ಮಾಡ್ಕೊಂಡು ತಿಂತಾರೆ. ಶಿ ನೀನೇ ಯಾಕೆ ಮಾಡಬೇಕು? ನಿನ್ನೆ ಒಂದು ಮಿಕ್ಸಿ ತಗೊಂಡಿದ್ದಕ್ಕೆ ನೀನು ಆಗಲ್ಲ ಮರ್ಯಾದೆ ಕಲ್ದಿಯಲ್ಲ, ಅವ್ರು ಯಾಕೆ ಮಾಡಬೇಕು ನಿನಗೆ ಅಂತ ರಂಗನಾಥ್ ಅವರು ಹೇಳ್ತಾ ಇರ್ತಾಳೆ. ಸಕ್ರಿ ಅವರು ಬಿಸ್ನೆಸ್ ಇಟ್ಕೊಂಡಿದ್ದಾರೆ, ಅವ್ರ ಕಷ್ಟ ಅವ್ರು ಬೀಳ್ತಾರೆ ಬಿಡು. ನಿನ್ನೆ ನೀನು ಹೇಗೆಲ್ಲ ಮಾತಾಡಿದೆ ಅಲ್ವಾ, ಅದಕ್ಕೆ ಇವತ್ತು ಕೂಡ ಅವಳು ಹಾಗೆ ಮಾತಾಡಿದ, ಕರೆಕ್ಟ್ ಮಾತಾಡೋದಿದ್ದಾಳೆ ಬಿಡು ಅಂತ ಹೇಳ್ತಾ ಇರ್ತಾಳೆ ಮನೆಯಲ್ಲವರು. ಆಗ ಶ್ರುತಿ ಅಂತಾಳೆ, ಅದ ಅತ್ತೆ ಹೋಗ್ಲಿ ಬಿಡು, ಅವರು ಅಕ್ಕವ್ರು ಬೇಕೆಂದ್ರೆ ಅವರೇ ಮಾಡ್ಕೊತಾರೆ ಬಿಡು, ನಿನಗೆ ಯಾಕೆ ಕಷ್ಟ, ನೀನು ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾಳೆ ಶ್ರುತಿ. ಹೇಳಿದ ಮೇಲೆ, ಏ ಏನೇ ಅಮ್ಮ ಮಾತಾಡಬಾರ್ದು, ಅವರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ, ಇವಳು ಮನೆಗೆ ಬಿದ್ದಿರ್ತಾಳಲ್ವ, ಇವಳು ಮಾಡ್ತಾಳೆ ಬಿಡು ಅಂತ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿಯವರು ಶಾಂತಿ ಮಾತಾಡ್ತಾ ಇರ್ತಾಳೆ, ನೋಡಿ ಅವಳು ಹೇಗೆ ಮಾತಾಡ್ತಾಳೆ ನೋಡಿ, ಅವಳು ಎಷ್ಟು ಕೊಬ್ಬಿರಬಾರ್ದು ಅವಳಿಗೆ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಹೋಗಲಿ ಬಿಡಿ ಅತ್ತೆ, ನಾವು ಹೊರಗಡೆ ಅಲ್ಲಿ ಹೋಟೆಲಲ್ಲಿ ತಿಂತಾ ಇರ್ತೀವಿ ನಾವು, ನೀನು ಯಾಕೆ ಎಷ್ಟು ಕಷ್ಟ ಬೀಳ್ತಾ ಇದೀಯಾ ಅಂತ ರೋಹಿಣಿ ಹೇಳ್ತಾಳೆ. ಹೊರಗಡೆಯಲ್ಲಿ ಯಾಕೆ ತಿಮ್ಮಕ್ಕೆ ಹೋಗ್ತೀಯಮ್ಮ ನೀನು, ಯಾಕೆ ಕಷ್ಟ, ಇಲ್ಲಿ ನಾವು ಮನ್ಯಾಗ ಮಾಡಿಕೊಡ್ತೀವಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನೇನತ್ತೆ ಈಗೆಲ್ಲ ಆತಿದೆಯಲ್ಲ, ಯಾರು ಮಾಡ್ಕೊಡಕ್ಕಲ್ಲಲ್ವಾ, ನಾವೇ ನನ್ನ ಗಂಡ ಎಷ್ಟು ಕಷ್ಟ ಬೀಳ್ತಾ ಇದ್ದಾನೆ, ಆದರೂ ಯಾರು ನನ್ನ ಗಂಡನ ಕೇರೆ ಮಾಡೋಕ್ಕಲ್ಲ ನೋಡಿ ಅತ್ತೆ ಅಂತ ಯಾವುದೊಂದು ಹೇಳ್ತಾ ಇರ್ತಾಳೆ ರೋಹಿಣಿ. ಹೇಳಿದಾಗ ಆಯಿತು ಯಾ ನಾನೇ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮಾಡಿ ತೋರಿಸ್ತೀನಿ ತಡಿ ಅವಳಿಗೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಹೇಳಿದ ಮೇಲೆ ಈಗ ಸ ಆಗ ಅದಷ್ಟರಲ್ಲಿ ಮನೆಗೆ ಒಂದು ಎ ಸಿ ಬರುತ್ತೆ. ಎ ಸಿ ಬಂದಮೇಲೆ ಆಗ ಸೂರ್ಯ ಹೋಗಿ ನೋಡ್ತಾ ಇರ್ತಾನೆ, ಏನಪ್ಪ ಇದು, ಏನು ಬೇಗ ಏನೋ ಬಂದಿತ್ತಲ್ಲ ಅಂತ ಕೇಳ್ತಾ ಇರ್ತಾನೆ. ಏನಿಲ್ಲ ರೀ, ಇದು ಶ್ರುತಿ ಅವರು ಯಾವುದೋ ಆರ್ಡರ್ ಮಾಡಿದ್ದು ಬಂದಿದೆ ಅಂತ ಹೇಳ್ತಾ ಇರ್ತಾಳೆ. ನಾವೇನೇನು ಆರ್ಡರ್ ಮಾಡಿಲ್ಲ ಅಲ್ವಾ, ಅವರಿಗೆ ಫೋನ್ ಮಾಡಿ ಕೇಳ್ತೀನಿ ತಡಿ ಅಂತ ಶ್ರುತಿ ಅವ್ರ ಅಪ್ಪನ ಅವ್ರ ಅಮ್ಮನ ಕೇಳ್ತಾನೆ ಸೂರ್ಯ. ಹೌದು, ನಿಮ್ಮ ನನ್ನ ಮಗಳಿಗೆ ಎ ಸಿ ಬೇಕಂತೆ, ಅದಕ್ಕೆ ಆರ್ಡರ್ ಮಾಡಿ ನಾವು ತಗೊಂಬಂದೀವಿ ಇಲ್ಲಿ ತಗೋರಿ ಅಂತ ಸೂರ್ಯನಿಗೆ ಹೇಳ್ತಾನೆ. ಹಾಂ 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 ಆಗ ನಿಮ್ಮ ನಮ್ಮ ಮನೆಗಲ್ಲ ವಿಷಯ ನಿಮಗೆ ಗೊತ್ತಾಯ್ತಾ, ನಮಗೇನು ಬೇಡ, ನಿಮಗೆ ನೀವೇ ತಗೋರಿ ಅಂತ ಆಗ ಸೂರ್ಯ ಮತ್ತೆ ಹಿಂದಕ್ಕೆ ಕಳಿಸ್ತಾನೆ. ಹಿಂದಕ್ಕೆ ಕಳಿಸಿದ ಮೇಲೆ ಶ್ರುತಿ ಅವರ ಅಮ್ಮನಿಗೆ ತುಂಬ ಸಿಟ್ಟು ಬರುತ್ತೆ. ನಮಗೆ ಮರ್ಯಾದೆ ಕೊಳ್ಳಂಗೆ ಮನೆಯವರು ಯಾರು ಗೊತ್ತಿಲ್ಲದ ಥರ ಮತ್ತೆ ಹಿಂದಕ್ಕೆ ಕಳಿಸಿದ್ದಾನಲ್ವ ಇವನು, ಎಷ್ಟು ಕೊಬ್ಬಿರಬಾರ್ದು ಇವನಿಗೆ, ಬಾ ಎಷ್ಟು ಇರಬಾರ್ದು ಇವನಿಗೆ ಅಂತ ಆಗ ಶ್ರುತಿ ಅವರಮ್ಮ ಕೋಪ ಮಾಡ್ಕೊತಾಳೆ. ಕೋಪ ಮಾಡ್ಕೊಂಡ್ಮೇಲೂ ಆಗ ಮತ್ತೆ ನಾ ಅದು ಶೋರೂಮಲ್ಲಿ ಹೋಗಿ ಏನು ಯಾಕೆ ಆಂಟಿ ಯಾಕೆ ಹಿಂದಕ್ಕೆ ತಗೊಂಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಬೇಡ ಬಿಡು. ಆಗ ಮನೋಜ್ ಕೇಳ್ತಾನೆ, ಯಾಕೆ ಆಂಟಿ ಏನಾಗಿದೆ? ಏನಿಲ್ಲಪ್ಪ, ನಾವು ನನ್ನ ಮಗಳಿಗೆ ಫೋನ್ ಮಾಡಿ ಹೇಳಿದಳು ಒಂದು ಎ ಸಿ ಕೊಡಿಸು ಅಂತ, ಅದಕ್ಕೋಸ್ಕರ ನಾವು ಇಲ್ಲಿ ತಗೊಂಡಲ್ಲಿ ತ ಕಳಿಸಿದ್ದೀವಿ. ನಿಮ್ಮ ಅಣ್ಣ ಇಲ್ಲಿ ನೋಡಿ ನೋಡಿ ಫೋನ್ ಮಾಡಿ ಹೇಳ್ದ, ನಮಗೇನು ಬೇಕಾಗಿಲ್ಲ, ನೀವೇ ಹಿಂದಕ್ಕೆ ತಗೋರಿ ಅಂತ ಫೋನಲ್ಲಿ ಹೇಳಿದ ನಿಮ್ಮ ಅಣ್ಣ, ನೋಡು ಹೇಗೆಲ್ಲ ಮಾತಾಡ್ತಾನೆ ನೋಡು ಅಂತ, ಅದಕ್ಕೆ ಇಲ್ಲಿಗೆ ತಗೊಂಬಂದೀವಿ, ತಗೋರಿ ನಿಮ್ಮ ಎ ಸಿ, ನಮಗೇನು ರೊಕ್ಕ ಏನು ಬೇಕಾಗಿಲ್ಲ, ನೀವೇ ಇಟ್ಕೋರಿ ಅಂತ ಶ್ರುತಿಯವರ ಅಮ್ಮ ಅಲ್ಲಿ ಫೇಸು ರೊಕ್ಕ ಎಲ್ಲ ಅಲ್ಲೇ ಬಿಟ್ಟು ಹೋಗ್ತಾಳೆ. ಹೋದ್ಮೇಲೂ ಹೋಗ್ಲಿ ಬಿಡಿ ಆಂಟಿ, ಅವ್ರದ್ದು ನೋಡಿದ್ವಿ ಅಲ್ಲ ನಾವು, ಅವ್ರ ಬಾವಂದು ನೋಡಿದ್ವಿ ಅಲ್ಲ ಅಂತ ರೋಹಿಣಿ. ಆಯ್ತಮ್ಮ, ಹೇಗಾದರೂ ಮಾಡ್ತೀರಾ ಅಂತ ಶ್ರುತಿ ಅವರಮ್ಮ ಹೇಳ್ತಾಳೆ. ನಾಳೆ ಸಂಚಿಕೆ ಏನಾಯ್ತು ಅಂತ ನೋಡೋಣ ಫ್ರೆಂಡ್ಸ್. Thank you.